ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಭಾರತದಲ್ಲಿ WhatsApp ಅನ್ನೋದು ಬ್ಯಾನ್ ಆಗತ್ತಾ? ಸುಮಾರು ನಲವತ್ತು ಕೋಟಿ ಜನ ಬಳಸ್ತಾ ಇರೋ ಚಾಟ್ ಆಪ್ ಸಂಸ್ಥೆ ಭಾರತದಿಂದ ಎದ್ದು ಹೋಗುತ್ತಾ? ಭಾರತದಲ್ಲಿನ I T ಕಾನೂನುಗಳಿಗೆ ಸ್ಪಂದಿಸಲಾಗದೆ company ಈ ನಿರ್ಧಾರವನ್ನು ತೆಗೆದುಕೊಳ್ತಾ ಇದೆಯಾ? ಇಂಥದ್ದೊಂದು ಅನುಮಾನಕ್ಕೆ ಕಾರಣ ಆಗ್ತಾ ಇರೋದು ಇತ್ತೀಚೆಗೆ WhatsApp company Delhi high court ಅಲ್ಲಿ ಸಲ್ಲಿಸಿರುವ ಅದೊಂದು ಹೇಳಿಕೆ. ಹಾಗಾದ್ರೆ ಏನಿದು WhatsApp ಪುರಾಣ? ಈ ಮೆಸೇಜಿಂಗ್ ಆಪ್ ಇಷ್ಟೊಂದು ದೊಡ್ಡ ನಿರ್ಧಾರ ತಗೊಳ್ತಾ ಇರೋದು ಯಾಕೆ? ಇಲ್ಲಿ ಭಾರತದ I T act ಹೇಳ್ತಾ ಇರೋದೇನು? ಅದಕ್ಕೆ WhatsApp ವಿರೋಧ ಯಾಕೆ? ಅಕಸ್ಮಾತ್ ಅದು ಇಲ್ಲಿಂದ ಎದ್ದು ಹೋಗ್ಬಿಟ್ರೆ ಭಾರತದ ಮಾರುಕಟ್ಟೆಯ ಮೇಲಾಗೋ ಪರಿಣಾಮ ಎಂಥದ್ದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಇತ್ತೀಚೆಗಂತೂ ಮನುಷ್ಯ ಊಟ ಇಲ್ಲದೆ ಇದ್ರೂ ಇರ್ತಾನೇನೋ, ಆದ್ರೆ WhatsApp Facebook ಇಲ್ಲದೆ ಬದುಕೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಥರದ ಪರಿಸ್ಥಿತಿ ನಿರ್ಮಾಣ ಆದ ಹಾಗೆ ಕಾಣ್ತಾ ಇದೆ. ಅಷ್ಟರ ಮಟ್ಟಿಗೆ ಈ ಆ್ಯಪ್ಗಳು ನಮ್ಮನ್ನ ಆವರಿಸಿಕೊಂಡಿವೆ. WhatsApp ಇವತ್ತು ಮೆಸೇಜ್ ಮಾಡೋದಕ್ಕೆ, ವಿಡಿಯೋ ಕಾಲ್ಗಳನ್ನ ಮಾಡೋದಕ್ಕೆ, ವಿಡಿಯೋಗಳನ್ನ ಕಳುಹಿಸಿಕೊಡೋದಕ್ಕೆ, ದಾಖಲಾತಿಗಳನ್ನ ಸೆಂಡ್ ಮಾಡೋದಕ್ಕೆ, ಫೋಟೋಗಳನ್ನ ಕಳುಹಿಸಿಕೊಡೋದಕ್ಕೆ ಅಬಾಬಾಬಾಬಾ ಏನೇನಕ್ಕೆಲ್ಲ ಯೂಸ್ ಆಗ್ತಾ ಇದೆ. ಇನ್ನು ಸುಳ್ಳು ಸುದ್ದಿಗಳನ್ನ ನಂಬಿ ಅದೇ ನಿಜ ಅಂದ್ಕೊಂಡು WhatsApp ಮೂಲಕವೇ ಅದನ್ನ ಪ್ರಚಾರ ಮಾಡೋ ಜನ ಕೂಡ ನಮ್ಮಲ್ಲಿ ಕಡಿಮೆ ಏನಿಲ್ಲ. ಅವ್ರನ್ನ WhatsApp ಯೂನಿವರ್ಸಿಟಿ ಅಂತ ಕೆಲವರು ಲೇವಡಿ ಕೂಡ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಅದು ನಮ್ಮ ಬದುಕಿನ ಭಾಗ ಆಗಿ ಹೋಗಿದೆ. ಇನ್ನು ಇದು ಉಳಿದ ಆ್ಯಪ್ಗಳಿಗಿಂತ ಸೇಫ್ ಅನ್ನೋ ನಂಬಿಕೆ ಇದೆ, ಯಾಕೆಂದ್ರೆ ಇದು ಎನ್ಕ್ರಿಪ್ಟೆಡ್ ಪ್ಲಾಟ್ಫಾರ್ಮ್. ಆದ್ರೆ ಈ ಪ್ರೈವಸಿ ಬಗ್ಗೆ WhatsApp ಸಂಸ್ಥೆ ದೆಹಲಿ ಕೋರ್ಟ್ ಅಲ್ಲಿ ಒಂದು ಮಹತ್ವದ ಹೇಳಿಕೆಯನ್ನು ಕೊಟ್ಟಿದೆ. ಅದೇನು ಅಂದ್ರೆ, ಭಾರತದಲ್ಲಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ I T Act two thousand twenty one ನ ರೂಲ್ಸ್ ಏನಿವೆ ಅವುಗಳನ್ನ ಫಾಲೋ ಮಾಡೋದಕ್ಕೆ ನಮಗೆ ಸಾಧ್ಯ ಆಗೋದಿಲ್ಲ. ಒಂದು ವೇಳೆ ಈ ಆಕ್ಟ್ ಅಲ್ಲಿ ಹೇಳಿರುವ ಹಾಗೆ ಬಳಕೆದಾರರ ಎನ್ಕ್ರಿಪ್ಟೆಡ್ ಮಾಹಿತಿಯನ್ನ ಸರ್ಕಾರಕ್ಕೆ ಕೊಡಲೇಬೇಕು ಅನ್ನೋದಾದ್ರೆ ನಾವು ಭಾರತದಲ್ಲಿ ನಮ್ಮ ಸೇವೆಯನ್ನ ಸ್ಥಗಿತಗೊಳಿಸ್ತೀವಿ ಅನ್ನೋದು ಆ company ಹೇಳ್ತಾ ಇರೋ ಮಾತು. ಇದು ಮೇಲ್ನೋಟಕ್ಕೆ ಸರ್ಕಾರ ಮತ್ತು company ನಡುವೆ ಕಾನೂನಿನ ಗುದ್ದಾಟದ ತರ, ಭಾರತ ಏನೋ ಇವರ ಮೇಲೆ ವಿಶೇಷ ಕಾನೂನುಗಳ ಮೂಲಕ ದಬ್ಬಾಳಿಕೆ ಮಾಡ್ತಾ ಇದೆ ಅನ್ನೋ ತರ ಸೌಂಡ್ ಆಗ್ತಾ ಇದೆ. ಆದ್ರೂ ಅಲ್ಲಿ ಅಸಲಿ ವಿಷಯ ಬೇರೆನೇ ಇದೆ. ಗೆಳೆಯರೆ, ಈ WhatsApp ಅನ್ನೋದು ಎನ್ಕ್ರಿಪ್ಟೆಡ್ ಪ್ಲಾಟ್ಫಾರ್ಮ್. ನಮ್ಮ ಫೋನ್ ಕಾಲು ಮೆಸೇಜ್ಗಳನ್ನ ಇಂಟರ್ಸೆಪ್ಟ್ ಮಾಡದಷ್ಟು ಸುಲಭವಾಗಿ WhatsApp ಮೆಸೇಜ್ಗಳನ್ನ, ಕಾಲ್ಗಳನ್ನ ಕದ್ದು ಕೇಳೋದಕ್ಕೆ, ಕದ್ದು ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಇದನ್ನ ಸೇಫ್ ಆಪ್ ಅಂತ ಆ ಸಂಸ್ಥೆ ಹೇಳ್ಕೊಳ್ಳುತ್ತೆ. ನಿಮ್ಮ ಗೌಪ್ಯತೆಯೇ ನಮ್ಮ ಆದ್ಯತೆ ಅಂತ ಅವ್ರು ಹೇಳ್ಕೊತಾರೆ. ಇನ್ನು ಭಾರತದ ವಿಷಯಕ್ಕೆ ಬರೋದಾದ್ರೆ ಅದನ್ನ ನಾವು ಜನಸಾಮಾನ್ಯರು ಮೆಸೇಜ್ ಮಾಡೋದಕ್ಕೆ, ಕಾಲ್ ಮಾಡೋದಕ್ಕೆ ಬಳಸ್ತೀವಿ, WhatsApp ಗ್ರೂಪ್ ಮಾಡ್ಕೊಂಡಿರ್ತೀವಿ, ಬ್ರಾಡ್ಕಾಸ್ಟ್ ಮಾಡ್ತೀವಿ, WhatsApp ಚಾನೆಲ್ಗಳನ್ನು ಕೂಡ ಕೆಲವರು ಮಾಡ್ಕೊಂಡಿದ್ದಾರೆ. ಒಟ್ಟಾರೆ ನಮ್ಮ ದೈನಂದಿನ ಬದುಕಲ್ಲಿ WhatsApp ಅನ್ನ ಸಂವಹನಕ್ಕಾಗಿ ನಾವು ಬಳಸ್ತಾ ಇದ್ದೀವಿ. ಅದೇ ತರ ಭಯೋತ್ಪಾದಕರು ಕೂಡ ಈ ಆ್ಯಪ್ಗಳನ್ನ ಬಳಕೆ ಮಾಡ್ತಾ ಇದ್ದಾರೆ.
ಇತ್ತೀಚೆಗೆ ಕರ್ನಾಟಕದ ಬಳ್ಳಾರಿ ಮತ್ತು ತೀರ್ಥಹಳ್ಳಿಯಲ್ಲಿ ನಡೆದ ಟ್ರಯಲ್ ಬಾಂಬ್ ಸ್ಫೋಟ ಆಯ್ತಲ್ಲ, ಅದರ ರೂವಾರಿಗಳು ಕೂಡ ಒಂದು ಗ್ರೂಪ್ ಅನ್ನ ಮಾಡಿಕೊಂಡು ಆ ಮೂಲಕ ಸಾಕಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ರು ಅನ್ನೋ ಮಾಹಿತಿ ಹೊರಬಿದ್ದಿತ್ತು. ಅದೇ ತರ ಬೇರೆ ಬೇರೆ ಎನ್ಕ್ರಿಪ್ಟೆಡ್ ಆಪ್ಗಳನ್ನ ಕೂಡ ಉಗ್ರರು ಬಳಕೆ ಮಾಡ್ತಾ ಇರೋದು ಗಮನಕ್ಕೆ ಬಂತು. ಹೀಗಾಗಿ ಈ ಎನ್ಕ್ರಿಪ್ಟೆಡ್ ಮೆಸೇಜಿಂಗ್ ಆಪ್ಗಳ ಮೇಲೆ ಕಡಿವಾಣ ಹಾಕೋದಕ್ಕೆ ಹಾಗೂ ಅದರ ಬಳಕೆಯನ್ನ ಮತ್ತಷ್ಟು ಪಾರದರ್ಶಕಗೊಳಿಸುವ ನಿಟ್ಟಲ್ಲಿ ಒಂದಷ್ಟು ಕಾನೂನುಗಳನ್ನ ಸರ್ಕಾರ I T act two thousand twenty ಒನ್ಗೆ ಸೇರ್ಪಡೆ ಮಾಡ್ತು. ಗೆಳೆಯರೆ, intermediary guidelines and digital media ethics code ಅಲ್ಲಿ ಏನಿದೆ ಅನ್ನೋದನ್ನ ನಾವು ನೋಡೋದಾದ್ರೆ, ಅಲ್ಲಿ WhatsApp ಆಪ್ಗಳಲ್ಲಿ ಅನುಮಾನಾಸ್ಪದ ಮೆಸೇಜ್ಗಳು ಏನು ಓಡಾಡುತ್ತವೆ ಅವುಗಳ ಮೇಲೆ ಸರ್ಕಾರಿ ಏಜೆನ್ಸಿಗಳು ಕಣ್ಣಿಡೋದಕ್ಕೆ ಸಾಧ್ಯ ಆಗಬೇಕು. ಅದರಲ್ಲೂ ನ್ಯಾಯಾಲಯದ ಒಪ್ಪಿಗೆಯನ್ನು ಪಡೆದ ಕೇಸುಗಳಲ್ಲಿ ಹಾಗೂ ದೇಶದ ಉನ್ನತ ತನಿಖಾ ಸಂಸ್ಥೆಗಳು ಕೈಗೆತ್ತಿಕೊಂಡಿರುವ ಪ್ರಕರಣಗಳಲ್ಲಿ WhatsApp ಮೆಸೇಜ್ಗಳ ಮೇಲೆ ಕಣ್ಣಿಡುವ ಅವಶ್ಯಕತೆ ತುಂಬಾನೇ ಹೆಚ್ಚಾಗಿರುತ್ತೆ. ಅದರ ಜೊತೆಗೆ ದೇಶದಲ್ಲಿ ಕಮ್ಯುನಲ್ ಹಾರ್ಮೋನಿಯನ್ನ ಕಾಪಾಡುವ ನಿಟ್ಟಲ್ಲಿ ಫೇಕ್ ನ್ಯೂಸ್ಗಳನ್ನ ಕೂಡ ಗುರುತಿಸಿ ಅವುಗಳ ಮೂಲವನ್ನ ಪತ್ತೆ ಹಚ್ಚಬೇಕಿರುತ್ತೆ. ಇದಕ್ಕೆ I T act section eighty seven ಅವಕಾಶವನ್ನು ಮಾಡಿಕೊಡುತ್ತೆ. ಇದಕ್ಕಾಗಿ ಒಂದಷ್ಟು ಸೈಬರ್ ಎಕ್ಸ್ಪರ್ಟ್ಗಳನ್ನು ಕೂಡ ಸರ್ಕಾರ ನೇಮಕ ಮಾಡುತ್ತೆ. ಆ ಮೂಲಕ ದೇಶದ ಒಳಗೆ ದುಷ್ಕೃತ್ಯಗಳಿಗೆ, ದುಷ್ಪ್ರೇರಣೆಗೆ ಕಾರಣವಾಗುವಂತಹ ಮೆಸೇಜ್ಗಳಿಗೆ ಕಡಿವಾಣ ಹಾಕುವುದು, ಅವುಗಳ ಮೂಲವನ್ನು ಪತ್ತೆ ಹಚ್ಚುವುದು, ಅವು ಸ್ಪ್ರೆಡ್ ಆಗದ ಹಾಗೆ ತಡೆಯೋದು ಮುಂತಾದ ಕೆಲಸಗಳಿಗೆ ಈ ಕಾಯ್ದೆ ಸಹಾಯ ಮಾಡುತ್ತೆ. ನಮ್ಮಲ್ಲಿ ಬೆಂಕಿ ಹಚ್ಚೋ ಕೆಲಸಕ್ಕೆ ಅಂತಲೇ ಒಂದಷ್ಟು ಸುಳ್ಳು ಸುದ್ದಿಗಳನ್ನ ಹರಡುವ ಕೆಲಸ ನಡೆಯುತ್ತೆ. ಅಂಥ ಸುದ್ದಿಗಳು ಬೇಗ ಸ್ಪ್ರೆಡ್ ಆಗೋದಕ್ಕೆ WhatsApp ಗ್ರೂಪ್ಗಳ ಕೊಡುಗೆ ತುಂಬಾನೇ ದೊಡ್ಡದಿದೆ. ಅದಕ್ಕೊಂದು ಕಡಿವಾಣ ಹಾಕಬೇಕು ಅನ್ನೋ ಉದ್ದೇಶಕ್ಕೆ ನಾವು ಈ ಕಾನೂನನ್ನ ಜಾರಿಗೆ ತರ್ತಾ ಇದ್ದೀವಿ, ಸಹಕರಿಸಿ ಅಂತ ಸರ್ಕಾರ WhatsApp ಸಂಸ್ಥೆಯನ್ನ ಕೇಳ್ತಾ ಇದೆ. ಆದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ, ಯಾರೋ ಕೆಲ ಕಿಡಿಗೇಡಿಗಳ ಕೆಲಸದ ಮೇಲೆ ಕಣ್ಣಿಡೋದಕ್ಕೆ ಅಂತ ಹೇಳುವ ಸರ್ಕಾರ ಬರೀ ಅಷ್ಟನ್ನೇ ಮಾಡುವುದಿಲ್ಲ, ಮುಂದೆ ಪ್ರತಿಯೊಬ್ಬರ ಖಾಸಗಿತನಕ್ಕೆ ಕೂಡ ಕಳ್ಕಿಂಡಿ ಹಾಕೋದಕ್ಕೆ ಶುರು ಮಾಡುತ್ತೆ. ಸರ್ಕಾರ ಅಂದ್ರೆ ಆಳುವವರು ತಮ್ಮ ವಿರೋಧಿಗಳ ವಿರುದ್ಧ ಕೂಡ ಇದನ್ನ ಬಳಸ್ತಾ ಹೋಗ್ತಾರೆ. ಈಗ ಹೇಗೆ ದೂರವಾಣಿ ಕದ್ದಾಲಿಕೆಗಳು, ಸ್ಪೈ ಬಗ್ಸ್ ಬಳಕೆ ಇದೆಲ್ಲ ನಡೀತಿದೆಯೋ ಅದೇ ತರ ಮುಂದೆ ಕೂಡ WhatsApp ಸಂದೇಶಗಳ ವಿಷಯದಲ್ಲೂ ಆಗುತ್ತೆ. ಹಾಗೆ ಎಲ್ಲದಕ್ಕೂ ಯಾರೋ ಕಣ್ಣಿಟ್ಕೊಂಡು ಕೂತ್ರೆ ಯಾರ ಪ್ರೈವಸಿ ಬೇಕಾದ್ರೂ ಇದರಿಂದ ಹಾಳಾಗಬಹುದು. ಈಗಾಗಲೇ ನಮ್ಮಲ್ಲಿ ಖಾಸಗಿತನವನ್ನ ಕಾಪಾಡೋದಕ್ಕೆ ಯಾವುದೇ ನಿರ್ದಿಷ್ಟ ಮತ್ತು ಬಲಿಷ್ಠ ಕಾನೂನುಗಳಿಲ್ಲ. ಹೀಗಿರುವಾಗ ಈ ಕಾಯ್ದೆಗಳ ದುರುಪಯೋಗ ಆಗೋದಿಲ್ಲ ಅನ್ನೋ ಗ್ಯಾರಂಟಿ ಏನು? ಇಲ್ಲಿ ಸರ್ಕಾರನೇ ದುರುಪಯೋಗ ಪಡಿಸ್ಕೋಬೇಕು ಅಂತೇನಿಲ್ಲ. ಮಾನಿಟರಿಂಗ್ಗೆ ಅಂತ ಕೂತು ಜನ ಇರ್ತಾರಲ್ಲ, ಅವರು ಕೂಡ ಆ ಕೆಲಸವನ್ನು ಮಾಡಿಬಿಡಬಹುದು. ಹೀಗಾಗಿ ಬಳಕೆದಾರರ ಗೌಪ್ಯತೆಯನ್ನ ಕಾಪಾಡುವ ಬಗ್ಗೆ WhatsApp ಮಾತಾಡ್ತಾ ಇದೆ. ಆದ್ರೆ ಗೆಳೆಯರೆ, ಭಾರತ ಇವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆಯನ್ನು ದಾಟ್ತಾ ಇರೋ ದೇಶ. ನಮ್ಮಲ್ಲಿ ನಲವತ್ತು ಕೋಟಿ ಜನ WhatsApp ಅನ್ನು ಬಳಕೆ ಮಾಡ್ತಾ ಇದ್ದಾರೆ. ತಂತ್ರಜ್ಞಾನ ಇರೋದು ನಮ್ಮ ಒಳಿತಿಗೆ, ಸಮಾಜದ ಅನುಕೂಲಕ್ಕಾಗಿ. ಆದ್ರೆ ಅವು ದುರ್ಬಳಕೆ ಆಗ್ತಾ ಇವೆ ಅನ್ನಿಸ್ದಾಗ, ಸಮಾಜ ವಿದ್ರೋಹ ಚಟುವಟಿಕೆಗಳಿಗೆ ಅವು ಬಳಕೆ ಆಗ್ತಾ ಇವೆ ಅನ್ನಿಸ್ದಾಗ ಅವುಗಳನ್ನ ನಿಯಂತ್ರಿಸುವುದಕ್ಕೆ ಸರ್ಕಾರ ಒಂದಷ್ಟು ಕ್ರಮಗಳನ್ನ ಕೈಗೊಂಡ್ರೆ, ಅದರಲ್ಲಿ ಪ್ರಾಮಾಣಿಕತೆ ಇದ್ರೆ ಖಂಡಿತ ಅದನ್ನ ಸ್ವಾಗತಿಸಬೇಕಾಗತ್ತೆ. ಇವತ್ತು ಇದೇ ಕಾರಣಕ್ಕೇನೆ ಚೈನಾದಂತಹ ದೇಶಗಳು ಎಲ್ಲ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳನ್ನ ಮುಂದಕ್ಕೆ ಕಳುಹಿಸಿ ಕೊಡ್ತಾರೆ. ಅಲ್ಲಿ ಯಾವುದು ಖಾಸಗಿಯಾಗಿ ಉಳಿಯೋದೇ ಇಲ್ಲ ಅಂತಲ್ಲ.
ಆದ್ರೆ ಕಣ್ಣಿಟ್ಟಿದ್ದಾರೆ, ಏನನ್ನು ಬೇಕಾದರೂ ನೋಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಭಯ ಮತ್ತು ನಂಬಿಕೆಗಳಿವೆಲ್ಲ ಇವೇ ಅರ್ಧ ಅಪರಾಧಗಳನ್ನ ನಿಯಂತ್ರಿಸಿ ಬಿಡುತ್ತವೆ. ಆದ್ರೆ ನಮ್ಮಲ್ಲಿ ಹಾಗಲ್ಲ. ಈಗ ನೋಡಿ, ಭಯೋತ್ಪಾದಕರು, ಸಮಾಜ ವಿದ್ರೋಹಿಗಳು ಅತಿ ಹೆಚ್ಚು ಬಳಕೆ ಮಾಡ್ತಾ ಇರೋದು ಇದೇ ಎನ್ಕ್ರಿಪ್ಟೆಡ್ ಆಪ್ಗಳನ್ನ. ಎಲ್ಲೋ ಒಂದು ಕೋಮು ಗಲಭೆ ಆಯಿತು ಅಂದ್ರೆ ಅಲ್ಲಿ ಹೆಚ್ಚು ಜನರನ್ನ ಸೇರಿಸೋದಕ್ಕೆ, ಗಲಭೆ ಹೆಚ್ಚಾಗೋ ಹಾಗೆ ಮಾಡೋದಕ್ಕೆ ಕೂಡ ಇದೇ social media ಆಪ್ಗಳೇ ಹೆಚ್ಚಿನ ಪ್ರಮಾಣದಲ್ಲಿ ಬಳಕೆ ಆಗ್ತಾ ಇವೆ. ಹೀಗಾಗಿ ಅದರ ಮೇಲೊಂದು ನಿಯಂತ್ರಣ ಖಂಡಿತ ಬೇಕಾಗತ್ತೆ. ಆದ್ರೆ ಇದು ಸಾಧ್ಯ ಇಲ್ಲ ಅಂತ ಹೇಳ್ತಾ ಇರೋ WhatsApp, ಅಕಸ್ಮಾತ್ ಸರ್ಕಾರ ನಮ್ಮ ಮೇಲೆ ಹೆಚ್ಚು ಒತ್ತಡ ಹೇರಿದ್ರೆ ನಾವು ದೇಶದಿಂದಲೇ ಹೊರಗೆ ಹೋಗ್ಬಿಡ್ತೀವಿ, ನಮ್ಮ ಸೇವೆಯನ್ನ ಇಲ್ಲಿ ನಿಲ್ಲಿಸೇ ಬಿಡ್ತೀವಿ ಅಂತ ಹೇಳ್ತಾ ಇದೆ. ಅಕಸ್ಮಾತ್ ಹಾಗೇನಾದ್ರೂ ಆದ್ರೆ ಭಾರತಕ್ಕೇನಾದ್ರೂ ನಷ್ಟ ಆಗತ್ತಾ? ಈ WhatsApp ಅನ್ನ ಜಗತ್ತಿನಾದ್ಯಂತ ಸುಮಾರು ಒಂಬೈನೂರು ಮಿಲಿಯನ್ ಜನ ಬಳಕೆ ಮಾಡ್ತಾ ಇದ್ದಾರೆ. ಅಂದ್ರೆ ತೊಂಬತ್ತು ಕೋಟಿ ಜನ WhatsApp ಬಳಕೆದಾರರಿದ್ದಾರೆ. ಆ ಪೈಕಿ ನಲವತ್ತು ಕೋಟಿ ಜನ ಭಾರತದಲ್ಲೇ ಇದ್ದಾರೆ. ಇನ್ನು WhatsApp ಇತ್ತೀಚೆಗೆ ಯು ಪಿ I ಅನ್ನು ಕೂಡ ಆರಂಭ ಮಾಡಿದೆ. ಅಂದ್ರೆ WhatsApp ಮೂಲಕ ನೀವು ಹಣ ಕೂಡ ವರ್ಗಾವಣೆ ಮಾಡಬಹುದು. ಇದು ಒಂದಷ್ಟು ಜನಕ್ಕೆ ಅನುಕೂಲ ಮಾಡಿಕೊಡ್ತಾ ಇದೆ. ಇನ್ನು ಕೆಲವು ಸಣ್ಣ ವ್ಯಾಪಾರಿಗಳು WhatsApp ಮೂಲಕ ತಮ್ಮ ಪ್ರಾಡಕ್ಟ್ಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಸಣ್ಣ ರೈತ ಸಂಘಗಳು, ರೈತರು ಕೂಡ WhatsApp ಗ್ರೂಪ್ಗಳನ್ನು ಮಾಡ್ಕೊಂಡಿದ್ದಾರೆ. ಆ ಮೂಲಕ ತಮ್ಮ ಪದಾರ್ಥಗಳಿಗೆ ಮಾರುಕಟ್ಟೆಯನ್ನು ಕಂಡುಹಿಡಿದಿದ್ದಾರೆ. ಇದೆಲ್ಲ WhatsApp ನಿಂದ ಆಗ್ತಾ ಇರುವ ಒಂದಷ್ಟು ಅನುಕೂಲಗಳು. ಇನ್ನು WhatsApp ನಮ್ಮಲ್ಲಿ ದೊಡ್ಡ ಮಟ್ಟದ ಉದ್ಯೋಗಾವಕಾಶಗಳನ್ನ ಕಲ್ಪಿಸಿಕೊಟ್ಟಿದೆಯಾ ಅಂತಂದ್ರೆ, ಇಡೀ ಜಗತ್ತಿನ ಈ ಸಂವಹನ ಪ್ಲಾಟ್ಫಾರ್ಮ್ ಅನ್ನ ಮೇಂಟೈನ್ ಮಾಡೋದಕ್ಕೆ ಎಂಬತ್ತರಿಂದ ನೂರು ಮಂದಿ ಸಾಕು ಅಂತ ಹೇಳಲಾಗ್ತಾ ಇದೆ. ಅಂದ್ರೆ WhatsApp ಭಾರತದಲ್ಲೇ ಸೃಷ್ಟಿ ಮಾಡಿರುವ ಉದ್ಯೋಗಾವಕಾಶಗಳು ಇನ್ನೆಷ್ಟಿದ್ದಿರಬಹುದು ಯೋಚನೆ ಮಾಡಿ. ಇನ್ನು WhatsApp ನಾವಿಲ್ಲಿಂದ ಎದ್ದು ಹೋಗ್ತೀವಿ ಅಂದ್ರೆ ಅದಕ್ಕೆ ಪರ್ಯಾಯವಾಗಿ ಯಾವುದೋ ಇದೇ ತರದ ಮತ್ತೊಂದು ಪ್ಲಾಟ್ಫಾರ್ಮ್ ನ ಬಳಕೆ ಶುರುವಾಗುತ್ತೆ. WhatsApp ನ ಜಾಗವನ್ನ ಟೆಲಿಗ್ರಾಮ್ ಆಪ್ ತುಂಬಬಹುದು ಅಥವಾ ಭಾರತದಲ್ಲೇ ಇದೇ ತರದ ಇನ್ಯಾವುದಾದ್ರೂ ಆಪ್ ಶುರು ಕೂಡ ಆಗಬಹುದು. ಇಲ್ಲಿ ನಿಮ್ಮ ಕಾನೂನುಗಳನ್ನ ಪಾಲನೆ ಮಾಡೋದಕ್ಕೆ ನಮಗೆ ಸಾಧ್ಯವಾಗೋದಿಲ್ಲ, ಹೀಗಾಗಿ ನಾವಿಲ್ಲಿಂದ ಎದ್ದು ಹೋಗ್ತೀವಿ ಅಂತ ಯಾವುದಾದ್ರೂ ವಿದೇಶಿ ಸಂಸ್ಥೆ ಹೇಳುತ್ತೆ ಅಂದ್ರೆ ಅದು ಇಲ್ಲಿರೋದಕ್ಕಿಂತ ಎದ್ದು ಹೋಗೋದೇ ಒಳ್ಳೇದು. ಗೆಳೆಯರೆ, ಭಾರತ ಇವತ್ತು ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರುವ ದೇಶ. ಆ ಮೂಲಕ ಜಗತ್ತಿನ ಅತಿ ದೊಡ್ಡ ಮಾರುಕಟ್ಟೆ ದೇಶ ಅಂತ ಕೂಡ ಅನ್ನಿಸ್ಕೊಳ್ತಾ ಇದೆ. ನಮ್ಮ ಜನಸಂಖ್ಯೆಯನ್ನ ಬಳಸಿಕೊಂಡು ಲಾಭ ಮಾಡ್ಕೊಳ್ಳೋ ಸಂಸ್ಥೆಗಳು ಈ ಮಣ್ಣಿನ ಕಾನೂನನ್ನ ಗೌರವಿಸಲೇಬೇಕಲ್ವಾ? ಇನ್ನು ಪ್ರೈವಸಿ, WhatsApp ಮೇಲೆ ಕಣ್ಣಿಟ್ರೆ ಅಥವಾ WhatsApp ಸಂದೇಶಗಳನ್ನ ತನಿಖಾ ಏಜೆನ್ಸಿಗಳು ಕೇಳಿದಾಗ ಕೊಡಬೇಕು ಅನ್ನೋ ಕಾನೂನು ಬಂದ್ರೆ ನಮ್ಮಂಥ ಸಾಮಾನ್ಯರ ಖಾಸಗಿತನಕ್ಕೆ ಅದು ಯಾವ ಧಕ್ಕೆಯನ್ನು ತಂದೊಡ್ಡೋದಿಲ್ಲ. ಯಾಕೆಂದ್ರೆ ನಾವು ಕಾನೂನು ಬಾಹಿರ ಕೆಲಸಗಳನ್ನೇನು ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನೇನು ಊಟ ಆಯ್ತಾ, ತಿಂಡಿ ಆಯ್ತಾ ಅಂತ ಕೇಳೋದಕ್ಕೆ ಅಥವಾ ಬೇರೆ ಇನ್ಯಾವುದಾದ್ರೂ ಮಾಹಿತಿಯನ್ನ ರವಾನೆ ಮಾಡೋದು, ಇಂಥ ಕೆಲಸಗಳಿಗೆ ನಾವು WhatsApp ಅನ್ನ ಬಳಸ್ತೀವಿ ಹೊರತು ತೀರಾ ನಮ್ಮ ಖಾಸಗಿತನವನ್ನೇನು WhatsApp ಅಲ್ಲಿ ಬಿಚ್ಚಿಡೋದಕ್ಕೆ ಹೋಗೋದಿಲ್ಲ. ಹೀಗಾಗಿ WhatsApp ನ ಮೆಸೇಜ್ಗಳನ್ನ ಯಾರೋ ಓದಿದ್ರೆ ಅದರಿಂದ ನಮ್ಮ ಖಾಸಗಿತನಕ್ಕಾಗೋ ಧಕ್ಕೆ ಕೂಡ ಏನೂ ಇಲ್ಲ. ಇನ್ನು ಡೇಟಾ ಲೀಕ್ ಆಗುತ್ತೆ ಅನ್ನೋದು ಅದು ಈಗಾಗಲೇ ಬೇರೆ ಬೇರೆ ಕಡೆಗಳಲ್ಲಿ ಕೂಡ ಆಗ್ತಾ ಇದೆ. ನಮ್ಮ ಖಾಸಗಿತನವನ್ನ ಕಾಪಾಡೋದಕ್ಕೆ ಇವತ್ತಿನವರೆಗೆ ಭಾರತದಲ್ಲಿ ಯಾವ ಸರಿಯಾದ ಕಾನೂನುಗಳು ಜಾರಿಯಾಗಿಲ್ಲ. ಈಗ ನಾವು ಯಾವುದೋ Website ಅಲ್ಲಿ ಅಥವಾ ಮತ್ತಿನ್ಯಾವುದೋ ಇ ಕಾಮರ್ಸ್ ವೆಬ್ಸೈಟ್ಗೆ ನಮ್ಮ ಫೋನ್ ನಂಬರ್ ಅನ್ನ, ನಮ್ಮ ವಿಳಾಸವನ್ನ ಕೊಡ್ತೀವಿ ನೋಡಿ, ಅವು ಕೂಡ ಕ್ಷಣಾರ್ಧದಲ್ಲಿ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಿಗೆ ಮಾರಾಟ ಆಗಿಬಿಡುತ್ತವೆ. ಹೀಗಾಗಿ ಭಾರತದಲ್ಲಿ ಖಾಸಗಿತನವನ್ನ ಕಾಪಾಡುವ ಅಥವಾ ಖಾಸಗಿತನಕ್ಕೆ ಹೆಚ್ಚು ಮಹತ್ವವನ್ನು ಕೊಡುವ ಯಾವ ನಿರ್ದಿಷ್ಟ ಮತ್ತು ಬಲಿಷ್ಠ ಕಾನೂನುಗಳು ಇಲ್ಲ. ಅದನ್ನು ನಾನು ನಿಮಗಾಗ್ಲೇ ಹೇಳಿದ್ದೀನಿ. ಹೀಗಿರುವಾಗ WhatsApp ಅಲ್ಲಿ ರವಾನೆಯಾಗುವ ಯಾವುದೋ ನಿರ್ದಿಷ್ಟ ಮೆಸೇಜ್ಗಳ ಬಗ್ಗೆ ಮಾಹಿತಿಯನ್ನ ತನಿಖಾ ಸಂಸ್ಥೆಗಳಿಗೆ ಕೊಡಬೇಕಾಗಿ ಬರುತ್ತೆ ಅನ್ನೋದಾದ್ರೆ ಅದರಿಂದ WhatsApp ಕಳ್ಕೊಳ್ಳೋ ಥರದ್ದು ಏನಿಲ್ಲ. ಸಾರ್ವಜನಿಕರ ಖಾಸಗಿತನಕ್ಕೆ ಕೂಡ ಅದು ದೊಡ್ಡ ಮಟ್ಟದಲ್ಲಿ ಪೆಟ್ಟು ಕೊಡುತ್ತೆ ಅಂತನೂ ಏನಲ್ಲ. ಇನ್ನು ದೇಶದ ಕಾನೂನುಗಳಿಗೆ ಗೌರವ ಕೊಡೋದು ಬರೀ ದೇಶದ ಜನರ ಕರ್ತವ್ಯ ಮಾತ್ರ ಅಲ್ಲ. ಈ ದೇಶದಲ್ಲಿ ವ್ಯಾಪಾರ ಮಾಡೋದಕ್ಕೆ ಅಂತ ಬರೋರು ಕೂಡ ಈ ನೆಲದ ಕಾನೂನನ್ನ ಗೌರವಿಸಲೇಬೇಕಾಗುತ್ತೆ. ಅದನ್ನ ಅವರಿಗೆ ಕಲಿಸೋ ಕೆಲಸ ಕೂಡ ಆಗಬೇಕಾಗಿದೆ. ಇದು ಗೆಳೆಯರೆ, ನಾವು ನಿಮ್ಮ ಕಾನೂನನ್ನ ಪಾಲಿಸೋದಕ್ಕೆ ಸಾಧ್ಯವಿಲ್ಲ, ದೇಶ ಬಿಟ್ಟು ಹೋಗ್ತೀವಿ ಅಂತಿರುವ WhatsApp ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.